ಅಮ್ಮ, ನಾವಿನ್ನು ಹೋಗಿದ್ದು ಬರ್ತೀವಿ. ನೀವು ನಮ್ಮ ಹುಡುಗರನ್ನ ಸಂದಾಕ್ ನೋಡ್ಕೊಂಡಿದ್ದೀರಾ, ತುಂಬ ಒಳ್ಳೇದಪ್ಪ. ನಾನೇನು ಎರಡು ಗಂಟೆ ಟೈಮ್ ಮಕ್ಕಳು ನೋಡ್ಕೊಂಡಿದ್ದಕ್ಕೆ ದೊಡ್ಡ ವಿಷಯನೇ. ಅಂದಹಾಗೆ ನಿಮ್ಮ ಈಡು ಜೋಡಿ ನೋಡಿ ತುಂಬ ಖುಷಿ ಆಯಿತು. ತುಂಬ ಮುದ್ದಾಗಿದ್ದೀರಾ ಜೋಡಿ. ಶಶಿ ತುಂಬ ಒಳ್ಳೆ ಹುಡುಗನಮ್ಮ, ಒಳ್ಳೇದಾಗಲಿ ತಾಯಿ. ಮೀರನ ಮನೆಗೆ ಬಂದಾಗ ನಮ್ಮನೆಗೂ ಬಂದು ಹೋಗಿ ಆಯಿತಾ? ಹ್ಞೂನಮ್ಮ, ನೀವು ಅಷ್ಟೇ ನಮ್ಮೂರ್ಗೊಂದು ಕಿತ ಬನ್ನಿ. ಹೋಗೋಣ ಬಿಡಿ ಆಂಟಿ, ನಾವೆಲ್ಲ ಹೋದಾಗ ಒಟ್ಟಿಗೆ ಹೋದ್ರಾಯ್ತು. ಅಯ್ಯೋ, ಇದ್ಯಾಕ ಆಂಟಿ ಹಿಂಗೆ ಅಳ್ತಿದ್ದೀರಲ್ಲ, ಏನಾಯಿತು? ಏನೂ ಇಲ್ಲಮ್ಮ, ಏನೋ ಹಿಂಗೆ ನೆನಪಾಯ್ತು, ಏನಿಲ್ಲ, ಹೋಗಿದ್ದು ಬನ್ನಿ. ಮಕ್ಕಳು ಆಚೆ ಆಟಾಡ್ತಾ ಇದ್ದಾರೆ, ಹುಷಾರು. ಆಂಟಿ ಸಮಾಧಾನ ಮಾಡ್ಕೊಳ್ಳಿ, ಇದ್ಯಾಕೆ ಹಿಂಗೆ ಅಳ್ತಾ ಇದ್ದೀರಾ? ನೀವು ಈ ಥರ ಬೇಜಾರು ಮಾಡ್ಕೋಬೇಡಿ. ನಾನು ಅವತ್ತೇ ಹೇಳಲಿಲ್ವ ನಿಮಗೆ? ಇಲ್ಲಮ್ಮ, ಯಾಕೋ ಮರಿಬೇಕು ಅಂದ್ರೂ ಮರೆಯೋಕ್ಕಾಗಲ್ಲ. ಲತಾನು ಹಿಂಗೆ ಬಂದು ಹೋಗಿದ್ರೆ ಎಷ್ಟು ಚೆನ್ನಾಗಿರೋದು. ಈ ಹುಡುಗಿನ ನೋಡಿ ನಮ್ಮ ಲತಾನೇ ನೆನಪಾದ್ಲು. ಏನಾಗಲ್ಲ, ಎಲ್ಲದಕ್ಕೂ ಒಂದು ಟೈಮು ಅಂತ ಬರುತ್ತೆ, ಸುಮ್ಮನಿರಿ. ಏ ಯಾಕೆ ಮೀರಾ, ಯಾಕೆ ಅವ ಆಂಟಿ ಹೇಳ್ತವ್ರಲ್ಲ? ಅವರು ಲತಾ ಅಂದರೆ ಅವ್ರ ದೊಡ್ಡ ಮಗಳಲ್ವೇ? ಹ್ಞೂ ಹ್ಞೂ ಶಶಿ, ಅದು ಅವ್ರ ಮಗಳ ಮನೇಲಿ ಏನೋ ತೊಂದರೆ, ಹಾಗಾಗಿ ಆ ಹುಡುಗಿ ಇಲ್ಲಿಗೆ ಬರೋದು ಕಡಿಮೆ. ಅದಕ್ಕೆ ನೀನೇನು ಅವ್ರ ಮಗಳ ಥರ ಅಂತ ಯಾಕೋ ನೊಂದ್ಕೋತಾ ಇದ್ದಾರೆ. ಅಯ್ಯೋ ಹೌದೇ? ಅಯ್ಯ ಆಂಟಿಯರೇ, ಅದ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ನಿಮ್ಮ ಮಗಳೇ ಅನ್ಕೊಳ್ಳಿ. ಅಷ್ಟಕ್ಕೂ ನಿಮ್ಮ ಮಗಳಿಗೆ ಏನಾಗದೆ ಅಂದ್ರಿ? ಏನು ಅಂತ ಹೇಳೋಣಪ್ಪ, ಎಲ್ಲ ನಮ್ಮ ಗ್ರಹಚಾರಗಳು. ಅದು ಸತೀಶ್ ಅವರೇ, ಏನಿಲ್ಲ ಪಾಪ, ತುಂಬ ಒಳ್ಳೆ ಹುಡುಗಿ, ಚೆನ್ನಾಗೆ ಸಾಕಿ ಮದುವೆ ಮಾಡಿಕೊಟ್ಟಿದ್ದಾರೆ. ಆದರೆ ಗಂಡನ ಮನೆಯವ್ರದ್ದು ಸ್ವಲ್ಪ ಕಿರುಕುಳದ ಬುದ್ಧಿ, ಗೊತ್ತಾಗಲಿಲ್ಲ, ಮದುವೆ ಆದಮೇಲೆ ಗೊತ್ತಾಯಿತು. ಆದರೆ ಏನು ಮಾಡ್ತೀರಾ, ಈಗ ಗಂಡನ ಬಿಡ್ಸ್ ಕರ್ಕೊಬರೋ ಹಂಗೂ ಇಲ್ಲ. ಹಾಗಾಗಿ ಆ ಹುಡುಗಿ ಅಲ್ಲಿ ಒದ್ದಾಡ್ತಾ ಇದೆ. ಆ ಹುಡುಗಿ ನೆನೆಸ್ಕೊಂಡು ಪಾಪ ಇವ್ರು ಬೇಜಾರು ಮಾಡ್ಕೋತಾ ಇದ್ದಾರೆ. ಇದನ್ನ ನೋಡಿ ಚಿಕ್ಕೋಳು ನನಗೆ ಮದುವೆನೇ ಬೇಡ ಅಂತಿದ್ದಾಳೆ. ಅಯ್ಯೋ, ಇದೊಂಥರ ಈಗ ಈ ಸಮಾಜಕ್ಕೆ ಅಂಟ್ಕೊಂಡಿರೋ ಪಿಡಿಗಾದಂಗೆ ಹೋದೆ. ಎಲ್ಲಿ ನೋಡು ಹಿಂಗೆಯ, ಎಣ್ಣೆ ಸಿಗದೆ ಇರೋ ಕಾಲ್ದಾಗೆ ಇನ್ನೂ ಇಂಥವ್ರೆಲ್ಲ ಅವರೆಲ್ಲ ಅನ್ಸ್ತದೆ. ಏನೋಪ್ಪ ನಮ್ಮ ಗ್ರಹಚಾರ. ಆಂಟಿ ಬೇಜಾರು ಮಾಡ್ಕೋಬೇಡಿ, ನೀವು ಸಮಾಧಾನ ಮಾಡ್ಕೊಳ್ಳಿ. ನೀವು ಕಣ್ಣೀರು ಹಾಕೋದು ನೋಡೋಕ್ಕಾಗಿಲ್ಲ. ನಾವು ಈ ಮನೆಗೆ ಬಂದಾಗ ಮಹಾಲಕ್ಷ್ಮಿ ಅನ್ಕಂಡ್ರಿ, ಈ ಕಣ್ಣೀರು ಹಾಕೊಂಡು ಕಳಿಸ್ಕೊಡ್ಬೇಡಿ ನಮ್ಮನ್ನು. ಏನು ಹಾಕಿಲ್ಲ, ಅದು ಯಾವ್ರವನೇ ಒಳ್ಳೇದಾಯ್ತದೆ. ಏನೋ ಮ ಯಾವಾಗ ಆಗುತ್ತೋ ಏನೋ. ಯಾಕೆ ಆಂಟಿಯರೇ, ನಿಮ್ಮ ಅಳಿಯ ಸರಿಗಿಲ್ವೇ? ಇಲ್ಲ ಬೀಗರು ಸರಿಗಿಲ್ವೇ? ಇಲ್ಲ ಕರ್ಸಿ ಮಾತುಕತೆ ಏನು ಮಾಡಲಿಲ್ವೇ? ಅಯ್ಯೋ ಯಾರು ಅಲ್ಲಪ್ಪ, ಸ್ವಂತ ನಮ್ಮ ಮನೆಯವರ ಅಕ್ಕನೇ ಬೀಗರಾಗಿರೋದು. ಅವ್ರ ಮಗನಿಗೆ ಮಗಳನ್ನ ಕೊಟ್ಟಿದ್ದು.
ಏನೋ ನಿಮ್ಮ ನಾದ್ನಿನೆಯ ಒಳಗೆ ಸಂಬಂಧ ಮಾಡ್ಕೊಂಡ್ರು ಹಿಂಗೆ ಹಿಂಸೆ ಇಕ್ತವ್ರ? ಏನಂತೆ ಅವ್ರಿಗೆ? ಏನು ಹೇಳೋಣಮ್ಮ, ದುಡ್ಡಿನ ದುರಾಸೆ ದೆವ್ವಗಳವರು. ನಮಗೂ ಈ ಮನೆ ಒಂದು ಬಿಟ್ಟು ಇನ್ನೇನೂ ಇಲ್ಲ. ಇದ್ದಿದ್ದನ್ನೆಲ್ಲ ಖರ್ಚು ಮಾಡಿ ಮದುವೆ ಮಾಡಿಕೊಟ್ವಿ. ಹಾಗೂ ನನ್ನ ಮಗಳಿಗೆ ನೆಮ್ಮದಿ ಕೊಡ್ತಿಲ್ಲಮ್ಮ. ನನ್ನ ಮಗ ಒಬ್ಬ ಇಂಡಿಯಾಗೆ ವಾಪಸ್ಸಾದರೆ ಎಷ್ಟೋ ಸುಧಾರಿಸುತ್ತೆ. ಅವನಿನ್ನೂ ಓದ್ಕೊಂಡು ಅಲ್ಲೇ ಇದ್ದಾನೆ. ಇನ್ನು ಚಿಕ್ಕೋಳು ನೋಡಬೇಕು, ಎಷ್ಟು ಅಂತ ಕೊಡೋದಮ್ಮ ಅವ್ರಿಗೆ ದನ್ ಪಿಶಾಚಿಗಳು. ತೂತು ತುವೆ, ಈಗಿನ ಕಾಲದಾಗ ಇಂಥ ಜನ ಅವ್ರ? ಅದು ಪ್ಯಾಟೆಲುವೆ, ಓದಿಲ್ವೇ ನಿಮ್ಮ ಅಳಿಯ? ಇದಾರಪ್ಪ ಇದಾರೆ, ಓದಿರೋರ್ಗೂ ಇಂಥ ಬುದ್ಧಿ ಇದೆಯಪ್ಪ. ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಹಿಂಗೆ ಅನುಭವಗಳಾದಾಗಲೇ ಗೊತ್ತಾಗೋದು. ಅಳಿಯನು ಚೆಂದಾಗೆ ಓದ್ಕೊಂಡಿದ್ದಾನೆ, ಒಳ್ಳೆ ಕೆಲಸನೂ ಇದೆ. ಹಾಗೂ ಈ ಥರ ಅವರಪ್ಪ ಅಮ್ಮನ ಮಾತು ಕೇಳ್ಕೊಂಡು ನನ್ನ ಮಗಳಿಗೆ ಹಿಂಸೆ ಇಕ್ತಾನೆ. ನನ್ನ ಮಗಳು ಚೆನ್ನಾಗಿ ಓದೋಳಪ್ಪ ಅಂತ ಹುಡುಗಿ ತೊಗೊಂಡೋಗಂಥ ಮನೆಗೆ ಕೊಟ್ಬಿಟ್ಟೆ ನಾನು. ನಮ್ಮ ಮನೆಯವರು ಈ ಕಡೆ ಅಕ್ಕನ ಮಾತಿಗೆ ಬೆಲೆ ಕೊಡೋಕ್ಕೂ ಆಗದೆ, ಮಗಳು ನೋಡೋಕ್ಕೂ ಆಗದೆ ತುಂಬ ನೊಂದ್ಕೋತಾ ಇದ್ದಾರಪ್ಪ. ಶಶಿ, ನಾನು ಆ ವಿಷಯ ಇನ್ನೊಂದು ಸರಿ ಹೇಳ್ತೀನಿ ಬಾ, ಟೈಮ್ ಆಗುತ್ತೆ. ಆಂಟಿ ಸಮಾಧಾನ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಒಂದು ಟೈಮು ಅಂತ ಬರಬೇಕು. ಆಂಟಿಯರೇ, ಬೇರೆ ಯಾವ್ದಾರ ಪ್ರಾಬ್ಲಮ್ ಆಗಿದ್ರೆ ಆಚೆಯವರಿಂದ ಏನಾರು ತೊಂದರೆ ಏನಾಗಿದ್ದೀರೆ ಸತ್ಯವಾಗ್ಲೂ ನಾನೇ ನಿಂತ್ಕೊಂಡು ಮಾತಾಡ್ಬಿಡ್ತಿದ್ದೆ. ಆದರೆ ನೀವು ಹೇಳ್ತಾ ಇರೋದು ನಿಮ್ಮ ನಿಮ್ಮ ಒಳಗಲ್ದೆಯ, ನಾವು ಆಚೆಯವರು ಏನು ಮಾತಾಡೋಕ್ಕೆ ಬರೋಂಗಿಲ್ಲ. ಏನೋ ದ್ಯಾವ್ರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಬೇಕು. ಬೇಜಾರು ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಪಾಪ ಈ ವಯಸ್ಸಲ್ಲಿ ಇಂಥ ನೋವುಗಳು ಕೊಡಬಾರ್ದು. ಏನೋ ಅಂಥವ್ರಿಗೆಲ್ಲ ದ್ಯಾವ್ರೇ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೋಬೇಕು ಅಷ್ಟೇ. ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಸಸಿ ಮಾತಾಡ್ತಾ ಇದ್ದೀನಿ. ಈ ಆಂಟಿಯರ್ ಸ್ಟೋರಿ ಕೇಳಿದ್ರಲ್ಲ, ಎಷ್ಟು ಸ್ಯಾನೆ ಬೇಜಾರಾಯ್ತದಲ್ವೇ, ಕಳ್ ಕಿವುಚ್ದಂಗೆ ಆಯ್ತದೆ ಇವ್ರ ಕಷ್ಟ ನೋಡ್ತಿದ್ರೆ. ಈಗಿನ ಕಾಲದಾಗೆ ಇವ್ರು ಹೇಳಿ ಸ್ಟೋರಿ ಕೇಳಿದ್ರೆ ಒಂಥರ ಗೊತ್ತಿಲ್ಲದ ಗೊತ್ತಿದ್ದೋ ನಮ್ಮ ಮಧ್ಯಗಳು ನಡೀತಾ ಇರೋ ಈ ಈ ಗಂಡನ ಮನೆ ಕಿರ್ಕುಳ ಇವೆಲ್ಲ ಒಂಥರ ಪಿಡ್ಗಾದಂಗೆ ಆಗೋದೆ. ನಮ್ಮ ಸ್ಟೋರಿಯ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಿ. ನಮ್ಮದು ಹಳ್ಳಿ ಸ್ಟೋರಿ ಆಯಿತು, ಗುರು ಕನ್ನಡ ಕಾರ್ಟೂನಾಗೆ ಬರ್ತಾ ಇರ್ತದೆ. ಅರೆ ಈ ಆಂಟಿಯ ಸ್ಟೋರಿ ಈ ಚಾನಲ್ನಾಗ ಬರೋಕ್ಕಿಲ್ಲ. ಇನ್ನೊಂದು ಚಾನಲ್ ಲಿಂಕ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಆ ಲಿಂಕ್ ಹೋಗಿ ಆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ಈ ಆಂಟಿಯವ್ರ ಫ್ಯಾಮಿಲಿ ಸ್ಟೋರಿಯ ಅಲ್ಲಿ ನೀವು ನೋಡ್ಬೋದು. ನಾನುವೇ ಅವ್ರ ಸ್ಟೋರಿಗೆ ಇಂಟ್ರೆಸ್ಟಾಗಿ ಕಾಯ್ತೇವ್ನಿ. ನೀವೇ ಅವ್ರ ಸ್ಟೋರಿ ಇಷ್ಟ ಆಯಿತು ಅಂದರೆ ಆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಲ್ಲುವೇ ಸಪೋರ್ಟ್ ಮಾಡಿ. ಎರಡು ಹೆಣ್ಮಕ್ಳನ್ನ ಇಟ್ಕೊಂಡು ಇವ್ರು ಪಟ್ಟಂಥ ಕಷ್ಟವ ಆ ಸ್ಟೋರಿನಾಗ ತೋರಿಸ್ತಾರೆ. ಬೇಬೇಗ ಹೋಗಿ ಸಬ್ಸ್ಕ್ರೈಬ್ ಆಯ್ತಿರಲ್ಲ, ನಾನು ಕೂಡ ನೋಡೋಕೆ ಆಸೆ ಪಡ್ತೀನಿ. ನೀವು ನನ್ನ ಜೊತೆಗೆ ನೋಡೋಕೆ ಬನ್ನಿ.
ಇಲ್ಲೋಡ್ ಸಸಿ, ನಾವಿಲ್ಲ ಅಂದ್ರೂ ಸಿದ್ದಪ್ಪ ಎಷ್ಟು ಚೆಂದಾಗಿ ಕೊಂತೋಟ್ವಾ ಎಲ್ಲ ಜೋಪಾನವಾಗಿ. ಹೂ ಕಣ್ ಹೇಳಿ, ನಾನು ಆ, ಮನೆ ತವ ಹೆಂಗಾಗಿರ್ತದೋ ಏನೋ ಅಂತ ಚಿಂತತ್ಕೊಂಡಿತ್ತು. ಹೆಂಗೋ ನಾವಿಲ್ಲ ಅಂದ್ರೂ ಜೋಪಾನವಾಗಿ ನೋಡ್ಕೊಂಡವ್ರೆ. ಎಲ್ಲೋದ್ರಪ್ಪ ಒಬ್ರು ಕಾಣಿಸ್ತಾ ಇಲ್ಲ. ಆ ಚಿಕ್ಕ ಹುಡುಗರು ಎರಡೇ ಕೂತಿರಂಗ ಬಾಕ್ಲಾಗೆ. ಏ ಅವನು ನಾನು ಇಲ್ವಲ್ಲ, ಇನ್ನೇನು ಮಾಡ್ತಾನೆ, ಕೆಲ್ಸ ಕೆಲ್ಸಕ್ಕೆ ಹೋಗಿರ್ತಾನೆ. ಬೇಡವಾ ಖರ್ಚಿಗೆ ದುಡ್ಡು. ಮಗ ಮಲಿಕಂಡೋಳ? ಹ್ಞೂ, ಅವಳು ಮನಿಕಂಡೋಳೆ. ಅವಳಿಗೆ ಓಡಾಡಿ ಸಾಕಾಗದೆ ಈಗ ಒಂದು ಎರಡು ಅವರ್ ಮನಿಕತ್ತಾಳೆ. ಆಮೇಲೆ ಕೆದ್ದಿ ಒಂಚೂರು ಮೈ ತೊಳೆದು ಊಟ ಮಾಡಿಸ್ತೀನಿ. ಅಷ್ಟೊತ್ತಿಗೆ ಅಡುಗೆ ಮನೆಗೆ ಒಂಚೂರು ಧೂಳೆಲ್ಲ ತುಂಬ್ಕೊಂಡದೆ, ಆ ಕ್ಲೀನ್ ಮಾಡ್ಬಿಟ್ಟು ಅಡುಗೆ ಮಾಡಿಬಿಡ್ತೀನಿ. ನೀವು ಎಲ್ಲಾರು ಹೋಯ್ತೀರಾ ಇಲ್ಲ ಇದ್ದೀರೋ? ಓ ಸ್ವಲ್ಪ ಸಾಕಾಗೋಗೋದು ಹೋಗಿ. ವಾ ಬೆಳಗ್ಗೆ ಎದ್ದು ಗಾಡಿ ಓಡ್ಸಕ್ಕೆ ಹಿಡ್ದು ಇಷ್ಟೊತ್ತಕ ಗಾಡಿ ಓಡಿಸಿ ಬೆನ್ನೆಲ್ಲ ನೋಯ್ತಾ ಇದೆ. ಅದು ಅಲ್ಲದೆ ಪ್ಯಾಟಲ್ಲಿ ಸಮಾಧಾನ ಇರೋಕ್ಕಿಲ್ಲ ಇರೋಕ್ಕೆ. ನಾನು ಒಸಿ ಮನಿಕತೀನಿ. ಏ ಹಂಗೆ ಮನಿಕೊಂಡಿರೇ, ಒಸಿ ಮೈಗಿ ತೊಳ್ಕೊಳ್ಳಿ, ಅಂಡೆ ಒಲೆ ಉರಿಯಾಕಲ್ಲ. ಏ ಒಸಿ ಮಲಗಿ ಎದ್ಬಿಡ್ತೀನಿ. ಬೆಳಿಗ್ಗೆ ಹೊತ್ತಾರೆ ಅವ್ರ ಮನ್ಯಾಗ ತಳ್ಕೊಂಡಿದ್ದು, ಯಾರು ಅಂಡೆ ನೀರು ಉಕ್ಕೊಂಡಂಗೆ ಹಾಕಿಲ್ಲ. ಒಂದು ಕೆಲಸ ಮಾಡು, ನೀನು ಅಡುಗೆ ಎಲ್ಲ ಆದ್ಮೇಲೆ ಅಂಡೆ ಒಲೆ ಉರಿಯೇ ಇಕ್ಬಿಟ್ಟು ಎಬ್ಬರ್ಸು. ಆಮ್ಯಾಗ ಸ್ನಾನ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಒಸಿ ಮಾವನ ಮಂತಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಷ್ಟೇ ಗಂಟ ಒಂದು ಅಷ್ಟೊತ್ತ ನನ್ನ ಮಗಳ ಪಕ್ಕದಲ್ಲಿ ಮನಿಕೊಬಿಡ್ತೀನಿ. ಅಚ್ಚುಕಟ್ಟಾಗಿ ನಿದ್ದೆ ಮಾಡಿದ್ರೆ ಮೈ ಜಡ ಎಲ್ಲ ಹೋಯ್ತದೆ. ಆ ಪ್ಯಾಟಲ್ಲಿ ಕೆಲಸ ಮಾಡ್ದಿರಾ ತಿರ್ಗಾಡ್ದಿರಾ ಕೂತಿದ್ದಾಗಲೇ ಕೂತ್ಕೊಂಡು ಕೈ ಕಾಲೆಲ್ಲ ಜಡ್ಗಟ್ಟೋಗದೆ. ಹ್ಞೂ ಪಾಪ, ನೀವು ತಾನೇ ಇಲ್ಲಿ ಕಾಲು ಚಕ್ರ ಕಟ್ಕೊಂಡಂಗೆ ತಿರುಗ್ತಿದ್ರಿ, ಅಲ್ಲಿ ತಿರ್ಗಕ್ಕಾಗ್ಲಿಲ್ವಲ್ಲ ಅದಕ್ಕೆ. ಸರಿ ಸರಿ ಇರಲಿ. ನಾಳಿಕೆ ಇವತ್ತು ನೀವು ಮಾವಿನ ಮಂತಕ್ಕೆ ಹೋಗಂಗಿದ್ರೆ ನಾಳೆ ನಮ್ಮ ಅಪ್ಪ ಅವನ ಮಂತಕ್ಕೆ ಹೋಗಿ ಬರಬೇಕು. ಹೋಗಿ ಮರೆಗಿದ್ದು ಯಾರು ಬೇಡ ಅಂದರು? ಹಾಂ, ಮಗ ಕರ್ಕೊಂಡು ಅಷ್ಟೆಲ್ಲ ಬ್ಯಾಗ್ ಹೊತ್ಕೊಂಡು ನಾನು ಒಬ್ಬಳೇ ಹೋಗಾನೆ? ನೀವು ಬರ್ರಿ, ಕಾರ್ ಇಸ್ಕೊಂಡಿಲ್ವೇ? ಅವತ್ತು ಪ್ರಶಾಂತಣ್ಣ ತಂದ್ಬಿಟ್ಟವನೆ, ಇವತ್ತು ನಾವು ಮರ್ಯಾದೆಯಿಂದ ತಗೊಂಡೋಗ್ಬಿಟ್ರೇನೆ ಮರ್ಯಾದೆ. ಅವನ್ನೇ ಕರೆದ್ರೆ ಎಂತಾರೆ ನೋಡಿದವು ನಮ್ಮನ್ನ. ನಾವೇ ಕಾರ್ ತಗೊಂಡೋಗ್ಬಿಟ್ಬಿಟ್ಟು ಮನೆಯವ್ರಿಗೆಲ್ಲರಿಗೂ ತಂದಿರೋದ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರೋಣ. ಇವಾಗ ಬೇಕಾದ್ರೆ ಸಂದಿಕ್ಕೆ ಮಾವಿನ ಮಂತಕ್ಕೆ ಹೋಗಿ ಅವ್ರಿಗೇನು ತಂದಿದ್ವು ಅದನ್ನ ಕೊಡೋಗ್ರಿ, ಇಲ್ಲ ಮಾವಿನ ಎಲ್ಲಿ ಕರಿ ಹಂಗಿದ್ರೆ ಕರೀರಿ. ಆಹಾ ಸಸಿ ಏನು ಹೇಳ್ತಾ ಇದೆಯಾ ನೋಡು. ಅಲ್ಲ, ನಿಮ್ಮ ಅಪ್ಪ ಅವನ ಮಂತಕ್ಕೆ ಕಾರ್ ತಗೊಂಡೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರಬೇಕು ನಾವೆಲ್ಲರೂ ಹೋಗಿ. ಮಾವಿನ ಮಂತಕ್ಕೂ ಹಂಗೆ ಅಲ್ವೇನೆ, ನೀನು ಬರೋಕ್ಕಿಲ್ವೇ? ಏ ಹೋಗ್ರಿ ರೀ, ಆ ಕಿಶೋರ ಅವ್ನ ಮಕ ನೋಡೋಕೆ ಹಾಕಿಲ್ಲ. ಅತ್ತೆ ಕೊಂಕ್ ಮಾತು ಹೇಳ್ದಿರ ಹೋಗಿದ್ದೀರಾ ಅಂತ ಬೇರೆ ಏನು ಅಂದ್ಕೊಂಡಿರ್ತಾರೋ ಏನೋ. ಅದೇನು ಆ ತಂದಿರೋದು ಎರಡು ಬ್ಯಾಗ್ ಕೊಟ್ಟು ಬರೋಕ್ಕೆ ನೀವು ಕೊಡೋಕೆ ಹಾಕಿಲ್ವೇ? ಏ ಸುಮ್ಕೆ ಬಂದರೆ ಸರಿ, ನಾನು ಇರಲ್ವೇ? ಅದು ಅಲ್ಲದೆಯ ನಾನು ಒಬ್ಬನೇ ಹೋಗಿ ಕೊಟ್ಟರೆ ಇನ್ನೂ ಬೇಜಾರು ಮಾಡ್ಕೋತಾರೆ ನೋಡು, ಅವಳು ಬರಲೇ ಇಲ್ಲ, ಹೇಳೋಕ್ಕೂ ಬರಲಿಲ್ಲ, ಊರಿಂದ ಬಂದು ಬರಲಿಲ್ಲ ಅಂತವ. ಬಾ ಸುಮ್ಕೆ ನಾಳಿಕೆ ಮಾವೇ ಏನಂತಾನೆ, ನಾವು ಅತ್ತೆ ಮಕ ನೋಡ್ಬೇಕು ಮಾವಿನ ಮಕ ನೋಡ್ಬೇಕೆ? ಸರಿ ಆಯಿತು, ಹಂಗಾರೆ ಊಟ ಗೀಟ ಎಲ್ಲ ಆದ್ಮೇಕೆ ಕಾರ್ ತಕೊಂಡೆ ಹೋಗೋಣ, ಕಾರ್ ತಗೊಂಡು ಹೋಗ್ಬಿಟ್ಟು ಬರೋಣ. ಹ್ಞೂ ಇವತ್ತಾ ಮಾವಿನ ಮಂತಕ್ಕೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಎಲ್ಲ ಕೊಟ್ಬಿಟ್ಟು ಬಂದ್ಬಿಟ್ಟು ನಾಳೆಗೆ ನಿಮ್ಮ ಅವ್ವನ ಮನೆಗೆ ಹೋಗೋಣ. ಆಮ್ಯಾಕೆ ನೋಡೋಣ, ಮುರಳಿ ಪವಿನ ಇಲ್ಲಿಗೆ ಕರಿಯೋಣ, ನಾವೇನು ಅಲ್ಲಿಗೆ ಹೋಗೋದು.
ಸರಿ ಆಯಿತು ತಕೊಳ್ಳಿ, ಇನ್ನೇನು ಮಾಡೋದು, ಇವತ್ತು ನಾಳೆ ಇದೆ ಕೆಲಸ ಹಿಡೀತದೆ. ಈಗೇನು ಸಾರು ಮಾಡೋಣ? ಮನೇಲಿ ಏನೂ ತರಕಾರಿ ಮಡಗಲಿಲ್ಲ ನಾನು ಅವತ್ತ. ಸೊಪ್ಪು ಕುಯ್ಕೋಬೇಕು, ಸೊಪ್ಪು ಹೊಸಿಯದೆ ಏನು ಮಾಡ್ಲೋ ಎಲ್ಲೋ ಮಂಗಳಮ್ಮ ನಾನು ಇಲ್ಲದೆ ಇದ್ದಾಗ ಕುಯ್ದಿರಂಗವಳೆ. ಸುಮ್ಕಿರು, ಅದಕ್ಕೆಲ್ಲ ಏನು ಅನ್ನಕ್ಕೆ ಹೋಗ್ಬೇಡ. ಆ, ಏನೋ ಆ, ಬೇ ಪಾಪ ಇಷ್ಟೆಲ್ಲ ನೋಡ್ಕೊಂಡವ್ರೆ, ಸಾರ್ಗಿರು ಬೇಕಿತ್ತೇನೋ ಕುಯ್ಕೊಂಡವ್ರೆ. ಏನು ಇಲ್ಲದೆ ಹೋದರೆ ಹೋಗೋದು ಬೇಳೆ ಸಾರು ಮಾಡೋಗು, ಇನ್ನೇನು ಮಾಡೋಣ. ಏ ಬರೀ ಬೇಳೆ ಸಾರು ಹೆಂಗೆ ತಿನ್ನೋಣ? ಹ್ಞೂ ತಾಳ್ರಿ, ಅವ್ರ ಮನೆ ಬಾಕ್ಲಲ್ಲಿಯಾ ಬದನೆಕಾಯಿ ಏನಾರ ಬಿಟ್ಟದ ನೋಡ್ಕೊ ಬರ್ತೀನಿ. ಏ ಬೇಡ ಹೋಗು ಸಸಿ, ಅಲ್ಲೇ ಅವ್ರು ಇಲ್ದಿದ್ದಾಗ ಹೋಗಿ ಕಿತ್ಕೊ ಬರಬೇಡ್ದಂಗೆ ನೋಡಿ, ನಾವು ಮಾಡೋದಿಂತ ಅವ್ರು ಮಾಡ್ದವ್ರೆ ಅನ್ನಂಗಿಲ್ವೇ? ಹೋಗು. ಅಯ್ಯ ಟೌನ್ನಾಗ ನಿಲ್ಲಿಸ್ರಿ, ತರಕಾರಿ ತಕತೀನಿ ಅಂದ್ರು ಬೇಡ ಅಂದ್ರಿ. ಆಯ್ತು ತಕ, ಸಾಯಂಕಾಲ ಹೋಗು ಥರ ನಮ್ಮ ಮಾವನ ಮಂತ ಹೋಯ್ತೀವಲ್ಲ, ಅಲ್ಲೇ ತೋಟದಲ್ಲಿ ಏನೇನು ಹಾಕಿರ್ತಾಳ, ಮತ್ತೆ ಹೋಗಿ ಕಿತ್ಕೊ ಬಂದ್ರಾಯ್ತು. ಸರಿ ಆಯಿತು, ಹೋಗಿ ಮನೆಗೆ ಹೋಗ್ರಿ, ನಾನೇನೋ ಒಂದು ಮಾಡಿ ಅಡುಗೆ ಮಾಡಿ ಎಬ್ಬರ್ಸ್ತೀನಿ. ಓ ಅಲ್ಲೂರಿ ಯಾಕೈತೆ ಮರಿಬೇಡ ಮತ್ತೆ.